ಮಂಜುನಾಥ್ ಮೆಟಲ್ ಸ್ಟೋರ್ ವತಿಯಿಂದ ದೀಪಾವಳಿ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮುಂಡರಗಿ ಪಟ್ಟಣದ ಮೇನ್ ಬಜಾರ್ ರಸ್ತೆಯಲ್ಲಿರುವ ಮಂಜುನಾಥ್ ಮೆಟಲ್ ಸ್ಟೋರ್ಸ್ ವತಿಯಿಂದ ದೀಪಾವಳಿ ಹಾಗೂ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಭಾರಿ ಆಫರ್ ಅನ್ನ ನೀಡ್ತಾ ಇದ್ದಾರೆ. ಹತ್ತು ಸಾವಿರ ಬೆಲೆಯ ಗ್ಯಾಸ್ ಸ್ಟೋವ್, ಐದು litre cooker, one H P mixer ಮತ್ತು ಮೂರು ವಸ್ತುಗಳು ಐದು ವರ್ಷ ಗ್ಯಾರಂಟಿ ಇರುತ್ತದೆ. ಖರೀದಿಸಿದ್ದಲ್ಲಿ ಕೇವಲ ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನೀಡಲಾಗುತ್ತಿದ್ದು, ಗ್ರಾಹಕರು ಖರೀದಿ ಮಾಡುವುದರೊಂದಿಗೆ ಸಂಭ್ರಮದೊಂದಿಗೆ ದೀಪಾವಳಿ ಹಾಗೂ ಕನ್ನಡ ರಾಜ್ಯೋತ್ಸವ ಹಬ್ಬವನ್ನ ಆಚರಿಸಿ ಎಂದು ಸಮಸ್ತ ನಾಡಿನ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿ ಹಾಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರಿದ್ದಾರೆ. ಶುಭ ಕೋರುವವರು ಮಂಜುನಾಥ್ ಮೆಟಲ್ ಸ್ಟೋರ್ಸ್ ಮಾಲೀಕರು, ಮುಂಡರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಎರಡು ಏಳು ಆರು ಒಂದು ಏಳು.
ನಮಸ್ಕಾರ. ದೀಪಾವಳಿ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹಾಗೆ ಮಂಜುನಾಥ್ ಮೆಟಲ್ ಸ್ಟೋರ್, ಮುಂಡ್ರಿಗಿ ಮೇನ್ ಬಜಾರ್. ಈ ದೀಪಾವಳಿ ಹಾಗೂ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ನಮ್ಮ ಅಂಗಡಿಯಲ್ಲಿ ಈ ಮೂರು ವಸ್ತುಗಳನ್ನು, ಗ್ಯಾಸ್ ಸ್ಟೋವ್ ವಿತ್ ಒಂದು ಐದು ಲೀಟ್ರ್ ಕುಕ್ಕರ್, ಐದು ವರ್ಷ ಮಿಕ್ಸರ್ ಗ್ರೈಂಡರ್ ಒನ್ ಎಚ್ ಪಿದು ಹೋಟೆಲ್ ಕಿಂಗ್ ಮಿಕ್ಸರ್ ಗ್ರೈಂಡರ್ ಕೂಡ, ಅವೆಲ್ಲವೂ ಕೂಡಿ ಹತ್ತು ಸಾವಿರ ರೂಪಾಯಿ ರೇಟಿನಲ್ಲಿ ಇರ್ತಕ್ಕಂಥದ್ದು ದೀಪಾವಳಿ ಹಾಗೂ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೇವೆ. ಖಾಲಿ ನಾಲ್ಕು ಸಾವಿರದ ಏಳುನೂರ ಐವತ್ತು ರೂಪಾಯಲ್ಲಿ ಕೊಡ್ತಾ ಇದ್ದೇವೆ. ಹಾಗಾಗಿ ಎಲ್ಲ ಗ್ರಾಹಕರು ಈ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದೆ. ಹಾಗಾಗಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ದೀಪಾವಳಿ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮಂಜುನಾಥ್ ಮೆಟಲ್ ಸ್ಟೋರ್, ಮುಂಡ್ರಿಗಿ.